ಆತ್ಮೀಯ ಟಿ ಇ ಟಿ ಪರೀಕ್ಷೆಯನ್ನು ಬರೆಯುತ್ತಿರುವ ಭಾವಿ ಶಿಕ್ಷಕರಿಗೆ Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಜೀವಕ್ರಿಯೆಗಳು, ಈ ಜೀವಕ್ರಿಯೆಗಳು ಪಾಠದ ಮೇಲೆ ಕೇಳತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಯನ್ನ ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೇದು, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಸಹಾಯಕವಾಗುವ ಆಂತರಿಕ ಅಂಶ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಸಹಾಯಕವಾಗುವ ಆಂತರಿಕ ಅಂಶ, ಅದಕ್ಕೆ ಆಪ್ಷನ್ಸ್ಗಳನ್ನು ಕೊಟ್ಟಿಂದದ. ಒಂದನೇದು ನೀರು, ಎರಡನೇದು ಕಾರ್ಬನ್ ಡೈಆಕ್ಸೈಡ್, ಮೂರನೇದು ಸೂರ್ಯನ ಬೆಳಕು ಮತ್ತು ನಾಲ್ಕನೇ ಡಿ ಕ್ಲೋರೋಫಿಲ್. ಕ್ಲೋರೋಫಿಲ್ ಯಾವಾಗ ಏನದ ಅಂತಾರ, ಇದು ನೀರು ಬಾಹ್ಯವಾಗಿ ಏನದ ಅಂತಾರ ತೆಗೆದುಕೊಳ್ತದ, ಕಾರ್ಬನ್ ಡೈಆಕ್ಸೈಡ್ ಬಾಹ್ಯವಾಗಿ ತೆಗೆದುಕೊಳ್ತದ, ಸೂರ್ಯನ ಬೆಳಕು ಕೂಡ ಏನದ ಅಂತಾರ ಬಾಹ್ಯವಾಗಿ ತೆಗೆದುಕೊಳ್ತದ. ಅದರ ಆಂತರಿಕವಾಗಿ ಈ ಎಲ್ಲ ಕಚ್ಚಾ ವಸ್ತುಗಳನ್ನು ತೆಗೆದುಕೊಂಡು ಆಂತರಿಕವಾಗಿ ಕ್ಲೋರೋಫಿಲ್ನ ಸಹಾಯದಿಂದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತದೆ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಡಿ ಕ್ಲೋರೋಫಿಲ್. ನೆಕ್ಸ್ಟ್ ಎರಡನೇದು, ಇವುಗಳಲ್ಲಿ ಯಾವ ಜೀವಿಯು ಗಿಡ್ಡ ಸಣ್ಣ ಕರುಳುಗಳನ್ನು ಹೊಂದಿರುತ್ತದೆ? ಯಾವ ಜೀವಿಯು ಸಣ್ಣ ಗಿಡ್ಡ ಕರುಳುಗಳನ್ನು ಹೊಂದಿರುತ್ತದೆ? ಜಿಂಕೆ ಎ, ಬಿ ಹುಲಿ ಮತ್ತು ಸಿ ಆನೆ ಮತ್ತು ಡಿ ಮೊಲ. ಇದರಲ್ಲಿ ಏನದ ಅಂತಾರ ಗಿಡ್ಡ ಸಣ್ಣ ಕರುಳನ್ನು ಹೊಂದಿರತಕ್ಕಂಥ ಜೀವಿ ಯಾವ್ದು ಅಂತಾರ ಆಪ್ಷನ್ಸ್ ಬಿ ಹುಲಿ. ಮತ್ತು ಈ ಒಂದು ಜಿಂಕೆ, ಆನೆ ಮತ್ತು ಮೊಲ ಇವೇನದ ಅಂತಾರ ದೊಡ್ಡ ಕರುಳುಗಳನ್ನು ಅಂದ್ರೆ ಸಣ್ಣ ಕರುಳುಗಳನ್ನು ಹೊಂದಿರ್ತವೆ. ಯಾಕಂತಾರ ಈ ಎಲ್ಲ ಜೀವಿಗಳು ಅಂದ್ರೆ ಜಿಂಕೆ, ಆನೆ ಮತ್ತು ಮೊಲ ಇವೆಲ್ಲ ಏನದ ಅಂತಾರ ಸಸ್ಯಾಹಾರಿಗಳು. ಸಸ್ಯಾಹಾರಿಗಳು ಆ ಒಂದು ಸಸ್ಯ ತಿಂದಿರ್ತಕ್ಕಂಥ ಸಸ್ಯವನ್ನ ಜೀರ್ಣಿಸ್ಬೇಕಂತಾರ ದೊಡ್ಡದಾಗಿರ್ತಕ್ಕಂಥ ಕರುಳಿನ ಅವಶ್ಯಕತೆಯನ್ನು ಹೊಂದಿರತಕ್ಕಂಥದ್ದು. ಯಾಕಂತಾರ ಅದರಲ್ಲಿ ಸೆಲ್ಯುಲೋಸ್ ಅಂಶವನ್ನ ಜೀರ್ಣಿಸಲು ದೊಡ್ಡ ಕರುಳಿನ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಈ ಒಂದು ಗಿಡ್ಡ ಕರುಳನ್ನು ಹೊಂದಿರತಕ್ಕಂಥ ಜೀವಿ ಯಾವ್ದು ಅಂತಾರ ಅದು ಹುಲಿ. ಅದು ಏನದ ಅಂತಾರ ಇವೆಲ್ಲ ಏನದ ಅಂತಾರ ಸಸ್ಯಾಹಾರಿಗಳು. ಇದೇನದ ಅಂತಾರ ಮಾಂಸಾಹಾರಿ. ಆ ಒಂದು ಮಾಂಸಾಹಾರಿಗಳಲ್ಲಿ ಏನದ ಅಂತಾರ ಗಿಡ್ಡ ಸಣ್ಣ ಕರುಳನ್ನು ಹೊಂದಿರತಕ್ಕಂಥದ್ದು. ಸಸ್ಯಾಹಾರಿಗಳಲ್ಲಿ ಏನದ ಅಂತಾರ ದೊಡ್ಡ ಸಣ್ಣ ಕರುಳನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ, ನಮ್ಮ ಸ್ನಾಯು ಜೀವಕೋಶಗಳಲ್ಲಿ ಆಕ್ಸಿಜನ್ ಕೊರತೆ ಉಂಟಾದಾಗ ಪೈರುವೇಟ್ ಈ ರೀತಿ ವಿಭಜನೆ ಹೊಂದುತ್ತದೆ. ನಮ್ಮ ಸ್ನಾಯು ಜೀವಕೋಶಗಳಲ್ಲಿ ಯಾವಾಗ ಹೆಚ್ಚಿನ ಓಡಿದಾಗ ಅಥವಾ ಹೆಚ್ಚಿನದ ಥರ ಕೆಲಸ ಮಾಡಿದಾಗ ನಮ್ಮ ಸ್ನಾಯು ಜೀವಕೋಶಗಳಲ್ಲಿ ಆಕ್ಸಿಜನ್ ಕೊರತೆಯನ್ನು ಉಂಟಾಗ್ತದೆ. ಅವಾಗ ಪೈರುವೇಟ್ ವಿಭಜನೆ ಆದಾಗ ಯಾವ ಉತ್ಪನ್ನಗಳು ಉಂಟಾಗುತ್ತೆ ಅಂತ ಪ್ರಶ್ನೆಯನ್ನು ಕೇಳಿರ್ತಕ್ಕಂಥದ್ದು. ಆಪ್ಷನ್ಸ್ ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಶಕ್ತಿ, ethanol plus carbon dioxide plus ಶಕ್ತಿ, ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಪ್ಲಸ್ ಶಕ್ತಿ, ಗ್ಲುಕೋಸ್ ಮತ್ತು ನೀರು ಮತ್ತು ಶಕ್ತಿ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವಾಗ ಲ್ಯಾಕ್ಟಿಕ್ ಆಮ್ಲದ ಕೊರತೆಯನ್ನು ಉಂಟಾಗ್ತದೆ ಆಕ್ಸಿಜನ್ ಕೊರತೆಯಿಂದ ಆಕ್ಸಿಜನ್ ಕೊರತೆ ಇದ್ದಾಗ ಅವಾಗ ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಏನದ ಅಂತಾರ ಶಕ್ತಿ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ನಮ್ಮ ಸ್ನಾಯು ಜೀವಕೋಶಗಳಿಗೆ ಆಕ್ಸಿಜನ್ ಕೊರತೆ ಉಂಟಾದಾಗ ಪೈರುವೇಟ್ ಈ ರೀತಿ ವಿಭಜನೆ ಹೊಂದುತ್ತೆ ಅಂತಾರ. ಲ್ಯಾಕ್ಟಿಕ್ ಆಮ್ಲ ಪ್ಲಸ್ ಶಕ್ತಿ ಇದೇನದ ಅಂತಾರೆ ಬಿಡುಗಡೆ ಆಗ್ತದೆ. ನೆಕ್ಸ್ಟ್ ಏನದ ಅಂತಾರ, ಗಂಟಲಿನಲ್ಲಿ ಗಾಳಿ ಹಾದು ಹೋಗುವ ಮಾರ್ಗವು ಕುಸಿಯದಂತೆ ನೋಡಿಕೊಳ್ಳುವ ರಚನೆಗಳು. ಗಂಟಿನಲ್ಲಿ ಆ ಗಾಳಿ ಸಂಪೂರ್ಣವಾಗಿ ಏನದ ಅಂತಾರ ಕುಸಿಯದಂತೆ ನೋಡಿಕೊಳ್ತಕ್ಕಂಥ ರಚನೆ. ಆಪ್ಷನ್ಸ್ ಮೃದ್ವಸ್ಥಿ ಉಂಗುರಗಳು, ಗಾಳಿಗೂಡುಗಳು, ಶ್ವಾಸನಳಿಕೆಗಳು, ಧ್ವನಿಪೆಟ್ಟಿಗೆ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಮೃದ್ವಸ್ಥಿ ಉಂಗುರಗಳು. ಅಂದ್ರೆ ಗಂಟಲಿನಲ್ಲಿರ್ತಕ್ಕಂಥ ಮೃದ್ವಸ್ಥಿ ಉಂಗುರಗಳು ಆ ಒಂದು ಗಾಳಿ ಹಾದು ಹೋಗಲು ಸರಿಯಾಗಿರ್ತಕ್ಕಂಥ ಮಾರ್ಗವನ್ನು ಒದಗಿಸುತ್ತದೆ. ಯಕೃತ್ತಿನಿಂದ ಪಿತ್ತರಸವನ್ನು ಸ್ವೀಕರಿಸುವ ಜೀರ್ಣಾಂಗ ವ್ಯೂಹದ ಭಾಗ. ಯಕೃತ್ತಿನಿಂದ ಪಿತ್ತರಸವನ್ನು ಸ್ರವಿಸುವ ಅಥವಾ ಸ್ವೀಕರಿಸುವ ಜೀರ್ಣಾಂಗ ವ್ಯೂಹದ ಭಾಗ ಅದು ಆಪ್ಷನ್ಸ್ ಎ ಜಠರ, ಸಣ್ಣ ಕರಳು, ದೊಡ್ಡ ಕರಳು, ಅನ್ನನಾಳ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಸಣ್ಣ ಕರಳು. ಕೆಳಗಿನವುಗಳಲ್ಲಿ ಒಂದು ಸ್ರವಿಕೆ ಜಠರದ ಒಳಗೋಡೆಯನ್ನು ಆಮ್ಲಗಳಿಂದ ರಕ್ಷಿಸುತ್ತದೆ. ಅಂದ್ರೆ ಆಮ್ಲದ ಒಳಗೋಡೆ, ಇದು ಆಮ್ಲ ಅಂತಾರ, ಜಠರದ ಅಂತಾರ. ಈ ಜಠರದ ಒಳಗೋಡೆಯು ಯಾವುದು ರಕ್ಷಿಸುತ್ತದೆ? ಪೆಪ್ಸಿನು, ಲೋಳೆ, ಲಾಲಾರಸದ ಅಮಲೇಸು ಅಥವಾ ಪಿತ್ತರಸ. ಅದು ಯಾವ್ದು ಅಂತಾರ? ಅದು ಲೋಳೆ. ಲೋಳೆ ಏನ್ ಮಾಡ್ತದೆ ಅಂತಾರ ಜಠರದ ಒಳಗೋಡೆಯನ್ನು ಆಮ್ಲೀಯತೆಯಿಂದ ರಕ್ಷಿಸುತ್ತದೆ. ಮೂತ್ರದ ಸೋಸುವಿಕೆ ಘಟಕಗಳು ಹೀಗೆ ಕರೆಯುತ್ತಾರೆ. ಅಂದ್ರೆ ಮೂತ್ರದ ಸೋಸುವಿಕೆ ಘಟಕಗಳನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್ ನೆಫ್ರಾನು, ನ್ಯೂರಾನು, ಮೂತ್ರನಾಳ, ಮೂತ್ರಕೋಶ. ಅದಕ್ಕೆ ಏನದ ಅಂತಾರ ಆ ಒಂದು ಮೂತ್ರಪಿಂಡಗಳಲ್ಲಿರ್ತಕ್ಕಂಥ ನೆಫ್ರಾನ್ಗಳು ಮೂತ್ರದ ಸೋಸುವಿಕೆಯನ್ನು ಮಾಡ್ತವ. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಅದು ಯಾವ್ದು ಅಂತಾರ ನೆಫ್ರಾನ್ಗಳು. ನೆಕ್ಸ್ಟ್ ಏನದ ಅಂತಾರ ಜೀರ್ಣಕ್ರಿಯೆ ಪ್ರಕ್ರಿಯೆಯಲ್ಲಿ ಆಹಾರದ ಜೊತೆ ಮೊದಲು ಮಿಶ್ರಣಗೊಳ್ಳುವ ಕಿಣ್ವ. ಅಂದ್ರೆ ಜೀರ್ಣಕ್ರಿಯೆ ಪ್ರಕ್ರಿಯೆಯಲ್ಲಿ ಆಹಾರದ ಜೊತೆಗೆ ಮಿಶ್ರಣಗೊಳ್ಳತಕ್ಕಂಥ ಕಿಣ್ವ ಅದು ಆಪ್ಷನ್ಸ್ ಪೆಪ್ಸಿನು, ಸೆಲ್ಯುಲಸ್ಸು, ಅಮೈಲೇಸು, ಟ್ರೆಪ್ಸಿನ್. ಇದರಲ್ಲಿ ಏನದ ಅಂತಾರ ಈ ಒಂದು ಟ್ರೆಪ್ಸಿನು ಮತ್ತು ಪೆಪ್ಸಿನು ಇವೇನದ ಅಂತಾರ ಜಠರದಲ್ಲಿ ಏನದ ಅಂತಾರ ಸಣ್ಣ ಕರುಳಿನಲ್ಲಿ ಏನದ ಅಂತಾರ ಕಿಣ್ವಗಳನ್ನು ಹೊಂದಿರತಕ್ಕಂಥದ್ದು. ಅದರ ಬಾಯಲ್ಲಿರ್ತಕ್ಕಂಥ ಲಾಲಾರಸದ ಜೊತೆಗೆ ಆ ಒಂದು ಅಮೈಲೇಸ್ ಕಿಣ್ವ ಏನದ ಅಂತ ಹೊಂದಿರುತ್ತದೆ. ಅದು ಆಹಾರದ ಜೊತೆಗೆ ಏನಂತ ಮಿಶ್ರಣವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಅಮೈಲೇಸ್. ಅಮೈಲೇಸ್ ಕಿಣ್ವ ಇದು ಸಿ ಸರಿಯಾಗಿರ್ತಕ್ಕಂಥ ಉತ್ತರ. ದೇಹದಲ್ಲಿ ಮೂತ್ರವು ಚಲಿಸುವ ಸರಿಯಾದ ಮಾರ್ಗ ಅದು ಮೂತ್ರಪಿಂಡ, ಮೂತ್ರನಾಳ, ಮೂತ್ರಕೋಶ ಮತ್ತು ಮೂತ್ರದ್ವಾರ. ಇದು ಏನದ ಅಂತಾರ ಸರಿಯಾಗಿರ್ತಕ್ಕಂಥ ಮಾರ್ಗ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆದಾಗ ಬಿಡುಗಡೆಗೊಳ್ಳುವ ಆಕ್ಸಿಜನ್ ಡ್ಯಾಶ್ನಿಂದ ಬಿಡುಗಡೆಗೊಳ್ಳುತ್ತದೆ. ಅಂದ್ರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆದಾಗ ಯಾವಾಗ ಆಕ್ಸಿಜನ್ ಅನ್ನ ವಾತಾವರಣಕ್ಕೆ ಏನದ ಅಂತಾರ ಬಿಡುಗಡೆ ಆಗ್ತದ.
ಆ ಒಂದು ಆಕ್ಸಿಜನ್ ಡ್ಯಾಶ್ನಿಂದ ಬಿಡುಗಡೆ ಆಗುತ್ತದೆ. ಆಪ್ಷನ್ಸ್ ಎ ನೀರು, ಕ್ಲೋರೋಫಿಲ್, ಕಾರ್ಬನ್ ಡೈಆಕ್ಸೈಡ್ ಮತ್ತು ಗ್ಲುಕೋಸ್. ಅದೇನದ ಅಂತಾರೆ ನೀರಿನಿಂದ, ಅಂದ್ರೆ ಎಸ್ ಟು. ಈ ಎಸ್ ಟು ದಲ್ಲಿ ಏನದ ಅಂತ ಆಕ್ಸಿಜನ್ ಅದ. ಆ ಒಂದು ಆಕ್ಸಿಜನ್ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವಾಗುವುದು ಡ್ಯಾಶ್ ಎನ್ನುವರು. ಅಂದ್ರೆ ಆ ಒಂದು ಎಲೆಯಲ್ಲಿರ್ತಕ್ಕಂಥ ನೀರು ಅದು ಸಸ್ಯ ಭಾಗದಿಂದ ಏನದ ಅಂತಾರೆ ನಷ್ಟವಾಗ್ತದ. ಅದಕ್ಕೆ ಏನೆಂದು ಕರೆಯಲಾಗುತ್ತದೆ ಅಂತ ಹೇಳಿ ಕೊಟ್ಟಿಂದ್ರ ಅದಕ್ಕೆ ಏನದ ಅಂತಾರೆ ಆಪ್ಷನ್ಸ್ ಬಾಷ್ಪ ವಿಸರ್ಜನೆ, ದ್ವಿತೀಯ ಸಂಶ್ಲೇಷಣೆ, ವಸ್ತು ಸ್ಥಾನಾಂತರಣ, ಅಭಿಸರಣ ಒತ್ತಡ. ಅದಕ್ಕೆ ಏನದ ಅಂತಾರೆ ಸಸ್ಯ ದೇಹದಿಂದ ನೀರು ನಷ್ಟವಾಗ್ತಕ್ಕಂಥದ್ದು ಏನದ ಅಂತಾರೆ ಅದಕ್ಕೆ ಬಾಷ್ಪ ವಿಸರ್ಜನೆ ಅಂತ ಹೇಳಿ ಏನದ ಅಂತಾರೆ ಕರೆಯಲಾಗ್ತದೆ. ನೆಕ್ಸ್ಟ್ ಏನದ ಅಂತಾರೆ ಉಸಿರಾಟದ ಸಮಯದಲ್ಲಿ ಅನಿಲಗಳ ವಿನಿಮಯ ಇಲ್ಲಿ ನಡೆಯುತ್ತದೆ. ಉಸಿರಾಟದ ಸಂದರ್ಭದಲ್ಲಿ ಅನಿಲದ ವಿನಿಮಯ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಕ್ಸಿಜನ್. ಆ ಒಂದು ಗಾಳಿಯನ್ನು ಒಳಗಡೆ ತೆಗೆದುಕೊಂಡಾಗ ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಅನ್ನ ಮತ್ತು ಆಕ್ಸಿಜನ್ ಹೊಂದಿರತಕ್ಕಂಥ ಗಾಳಿಯಲ್ಲಿ ಆಕ್ಸಿಜನ್ ಅನ್ನ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಗಡೆ ಬಿಡ್ತಕ್ಕಂಥದ್ದು ಅದು ಶ್ವಾಸಕೋಶದ ಗಾಳಿ ಗೂಡುಗಳು ಅದನ್ನ ವಿಭಜನೆ ಮಾಡ್ತವ. ಮಾನವನ ದೇಹದ ಅತಿ ದೊಡ್ಡ ಅಪಧಮನಿ ಅದು ಯಾವ್ದು ಅಂತಾರ? ಆಪ್ಷನ್ಸ್ ಮಹಾ ಅಪಧಮನಿ, ಪುಪ್ಪಸಕ ಅಪಧಮನಿ, ಕೊರೋನರಿ ಅಪಧಮನಿ, ಉಚ್ಚ ಅಭಿಧಮನಿ. ಅದಕ್ಕೆ ಮಾನವನ ದೇಹದ ಅತಿ ದೊಡ್ಡ ಅಪಧಮನಿ ಯಾವ್ದು ಅಂತಾರ? ಮಹಾಪಧಮನಿ. ಈ ಮಹಾಪಧಮನಿಯ ಮೂಲಕ ಶುದ್ಧವಾಗಿರ್ತಕ್ಕಂಥ ರಕ್ತವು ನಮ್ಮ ದೇಹದ ಪ್ರತಿಯೊಂದು ಜೀವಕೋಶಗಳಿಗೆ ಏನದ ಅಂತಾರ ಸಾಗಾಣಿಕೆ ಆಗುತ್ತದೆ. ಇವುಗಳಲ್ಲಿ ಯಾವ ಹೃದಯದ ಸ್ನಾಯುಗಳು ಸಂಕೋಚಿಸಿದಾಗ ರಕ್ತವು ಹಿಮ್ಮುಖವಾಗಿ ಹರಿಯುವುದನ್ನು ತಡೆಯುತ್ತದೆ? ಯಾವಾಗ ಏನದ ಅಂತಾರೆ ನಮ್ಮ ಹೃದಯದ ಸ್ನಾಯುಗಳು ಸಂಕೋಚಿಸಿದಾಗ ಅಂದ್ರೆ ಕಡಿಮೆ ಆದಾಗ ರಕ್ತವು ಅದು ಹಿಮ್ಮುಖವಾಗಿ ಹರಿಯದಂತೆ ನಿಯಂತ್ರಣ ಮಾಡ್ತಕ್ಕಂಥದ್ದು ಅದು ಯಾವ್ದು ಅಂತ ಹೇಳಿ ಕೇಳಿದ. ಅದಕ್ಕೆ ಆಪ್ಷನ್ಸ್ ಕವಾಟಗಳು, ಸ್ಟೆಪ್ಟಮ್ ಪೋರೆ, ಅಭಿಧಮನಿಗಳು, ಅಪಧಮನಿಗಳು. ಇಲ್ಲಿ ಏನದ ಅಂತಾರ ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಅಪಧಮನಿಗಳು. ಇದು ಸೆಪ್ಟಮ್ ಏನ್ ಮಾಡ್ತದೆ ಅಂದ್ರೆ ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ರಕ್ತವನ್ನು ಮಿಶ್ರಣವಾಗದಂತೆ ತಡೆಯುತ್ತದೆ. ಅಭಿಧಮನಿಗಳು ಇಡೀ ಏನದ ಅಂತಾರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಅಶುದ್ಧ ರಕ್ತವನ್ನ ಅದು ಹೃದಯಕ್ಕೆ ತರ್ತದೆ. ಅಪಧಮನಿಗಳು ನಮ್ಮ ಹೃದಯದಲ್ಲಿರ್ತಕ್ಕಂಥ ಶುದ್ಧ ರಕ್ತವನ್ನು ಅದು ಇಡೀ ನಮ್ಮ ದೇಹಕ್ಕೆ ಸಾಗಾಣಿಕೆ ಮಾಡ್ತದೆ. ಈ ಒಂದು ಕವಾಟಗಳು ಸರಿಯಾಗಿರ್ತಕ್ಕಂಥ ಉತ್ತರ ಕವಾಟಗಳು. ಅದು ರಕ್ತ ಏನದ ಅಂತಾರೆ ಹೃದಯದ ಕೋಣೆಯಲ್ಲಿ ಬಂದಾಗ ಅದು ಹಿಮ್ಮುಖವಾಗಿ ಮತ್ತೆ ಹರಿಯದಂತೆ ನಿಯಂತ್ರಣ ಮಾಡ್ತಕ್ಕಂಥದ್ದು ಯಾವ್ದು ಅಂತಾರೆ ಅದು ಕವಾಟಗಳು. ಸಸ್ಯಗಳಲ್ಲಿ ಸ್ಕೈಲಮ್ನ ಹೊಣೆಗಾರಿಕೆ ಆಪ್ಷನ್ಸ್ ನೀರಿನ ಸಾಗಾಣಿಕೆ, ಆಹಾರದ ಸಾಗಾಣಿಕೆ, ಅಮೈನೋ ಆಮ್ಲಗಳ ಸಾಗಾಣಿಕೆ, ಆಕ್ಸಿಜನ್ನ ಸಾಗಾಣಿಕೆ. ಆ ಒಂದು ಸಸ್ಯಗಳಲ್ಲಿರ್ತಕ್ಕಂಥ ಸ್ಕೈಲಮ್ನ ಕಾರ್ಯ ಏನದ ಅಂತಾರ ನೀರಿನ ಸಾಗಾಣಿಕೆ ಮತ್ತು ಫ್ಲೋಯಂನ ಕಾರ್ಯ ಯಾವ್ದು ಅಂತ ಹೇಳಿ ಕೇಳಬಹುದು. ಆ ಫ್ಲೋಯಂನ ಕಾರ್ಯ ಏನದ ಅಂತಾರ ಆಹಾರದ ಸಾಗಾಣಿಕೆ. ಫ್ಲೋಯಂ ಆಹಾರವನ್ನು ಸಾಗಾಣಿಕೆ ಮಾಡ್ತದ.
ಸ್ಕೈಲಮ್ ನೀರು ಮತ್ತು ಲವಣಗಳನ್ನು ಅಥವಾ ಖನಿಜಗಳನ್ನು ಸಾಗಾಣಿಕೆ ಮಾಡ್ತದೆ. ಆದ್ದರಿಂದ ನೀರಿನ ಸಾಗಾಣಿಕೆ. ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯ ಪೋಷಣೆ, ಉಸಿರಾಟ, ವಿಸರ್ಜನೆ, ಸಾಗಾಣಿಕೆ. ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರ್ಯ ಏನದ ಅಂತಾರ ವಿಸರ್ಜನೆ. ಮೂತ್ರಪಿಂಡಗಳು ಅದರ ಪ್ರಮುಖ ಕಾರ್ಯ ಏನದ ಅಂತ ವಿಸರ್ಜನೆ. ಪೈರುವೇಟ್ನ ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಬಿಡುಗಡೆಯಾಗುವ ಸ್ಥಳ. ಯಾವಾಗ ಪೈರುವೇಟ್ ವಿಭಜನೆ ಆಗ್ತದೆ, ವಿಭಜನೆ ಆದಾಗ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಬಿಡುಗಡೆಯಾಗುವ ಸ್ಥಳ ಮೈಟೊಕಾಂಡ್ರಿಯಾ, ಕೋಶದ್ರವ್ಯ, ಕ್ಲೋರೋಪ್ಲಾಸ್ಟ್, ನ್ಯೂಕ್ಲಿಯಸ್. ಅದಕ್ಕೆ ಕಾರ್ಬನ್ ಡೈಆಕ್ಸೈಡ್, ನೀರು, ಶಕ್ತಿ ಬಿಡುಗಡೆ ಆಗ್ತಕ್ಕಂಥ ಸರಿಯಾಗಿರ್ತಕ್ಕಂಥ ಸ್ಥಳ ಯಾವ್ದು ಅಂತಾರೆ ಮೈಟೊಕಾಂಡ್ರಿಯಾ. ನೆಕ್ಸ್ಟ್, ಪತ್ರರಂಧ್ರಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆ ಇದನ್ನು ಅವಲಂಬಿಸಿದೆ. ಆಕ್ಸಿಜನ್, ಕಾವಲು ಜೀವಕೋಶಗಳಲ್ಲಿ ಇರುವ ನೀರು, ಪತ್ರರಂಧ್ರದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಸಾಂದ್ರತೆ. ಅಂದ್ರೆ ಪತ್ರರಂಧ್ರಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆ ಇದನ್ನು ಅವಲಂಬಿಸಿದೆ. ಆ ಒಂದು ಪತ್ರರಂಧ್ರಗಳಲ್ಲಿರ್ತಕ್ಕಂಥ ಕಾವಲು ಜೀವಕೋಶಗಳಲ್ಲಿರ್ತಕ್ಕಂಥ ನೀರು ಅದೇನದ ಅಂತಾರ ಅದು ತೆರೆಯುವಿಕೆ ಮತ್ತು ಮುಚ್ಚುವಿಕೆಯನ್ನು ನಿಯಂತ್ರಿಸುತ್ತದೆ. ಕೆಳಗೆ ಕೊಟ್ಟಿರುವ ಯಾವ ಜೀವಿಯಲ್ಲಿ ಉಸಿರಾಟದ ವೇಗ ಹೆಚ್ಚು? ಮೀನು, ಕಪ್ಪೆ, ಹಾವು ಮತ್ತು ಹಲ್ಲಿ. ಇವುಗಳಲ್ಲಿ ಏನದ ಅಂತಾರ ಉಸಿರಾಟದ ದರ ಯಾವ ಜೀವಿಗಳಲ್ಲಿ ಹೆಚ್ಚಿಗೆ ಇರ್ತ ಅಂತಾರ ಅದು ಮೀನುಗಳಲ್ಲಿ. ಯಾಕಂತಾರ ನೀರಿನಲ್ಲಿ ಕರಗಿರ್ತಕ್ಕಂಥ ಆಕ್ಸಿಜನ್ ಪ್ರಮಾಣ ಏನದ ಅಂತಾರ ಕಡಿಮೆ ಇರ್ತದೆ. ಆದ್ದರಿಂದ ಅದು ಹೆಚ್ಚಿನ ವೇಗದೊಂದಿಗೆ ಏನದ ಅಂತ ಉಸಿರಾಡುತ್ತವೆ. ಆದ್ರೆ ಕಪ್ಪೆ, ಹಾವು, ಹಲ್ಲಿ ಈ ಒಂದು ವಾತಾವರಣದಲ್ಲಿರ್ತಕ್ಕಂಥ ಆಕ್ಸಿಜನ್ ಬಳಸಿಕೊಳ್ತವೆ. ಅದರ ವಾತಾವರಣದಲ್ಲಿ ಆಕ್ಸಿಜನ್ ಪ್ರಮಾಣ ಹೆಚ್ಚಿಗದ, ಆದ್ದರಿಂದ ಉಸಿರಾಟದ ದರ ಏನದ ಅಂತಾರ ಕಡಿಮೆ ಇರ್ತದೆ. ಆದ್ರೆ ನೀರಿನಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಅದ, ಆದ್ದರಿಂದ ಮೀನು ಅದರ ಉಸಿರಾಟದ ದರ ಏನದ ಅಂತಾರ ಹೆಚ್ಚಾಗಿರುತ್ತದೆ. ಸರಿಯಾಗಿರ್ತಕ್ಕಂಥ ಉತ್ತರ ಏನದ ಅಂತಾರ ಮೀನು. ನೆಕ್ಸ್ಟ್, ಯಾವಾಗ ಏನದ ಅಂತಾರ ಈ ಒಂದು ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು ಅಪಧಮನಿಗಳು, ಲೋಮನಾಳಗಳು, ಅಭಿಧಮನಿಗಳು ಮತ್ತು ಪುಪ್ಪಸಕ ಅಪಧಮನಿಗಳು. ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನು, ಇಡೀ ನಮ್ಮ ದೇಹದಿಂದ ರಕ್ತ ಹೃದಯಕ್ಕೆ ತರ್ತಕ್ಕಂಥ ರಕ್ತನಾಳಗಳು ಅದು ಯಾವ್ದು ಅಂತಾರೆ ಅಭಿಧಮನಿಗಳು. ಮತ್ತು ಹೃದಯದಿಂದ ಶುದ್ಧವಾಗಿರ್ತಕ್ಕಂಥ ರಕ್ತವು ಇಡೀ ನಮ್ಮ ದೇಹಕ್ಕೆ ಸಾಗಾಣಿಕೆ ಮಾಡ್ತಕ್ಕಂಥ ರಕ್ತನಾಳಗಳು ಅದು ಯಾವ್ದು ಅಂತಾರೆ ಅಪಧಮನಿಗಳು. ನೆಕ್ಸ್ಟ್ ಏನದ ಅಂತಾರೆ ಈ ಪ್ರಕ್ರಿಯೆಯಿಂದ ಸಸ್ಯಗಳು ಹೆಚ್ಚಿನ ನೀರನ್ನು ಹೊರಹಾಕುತ್ತವೆ. ಅದು ದ್ಯುತಿ ಸಂಶ್ಲೇಷಣೆ, ಬಾಷ್ಪ ವಿಸರ್ಜನೆ, ಉಸಿರಾಟ ಮತ್ತು ವಸ್ತು ಸ್ಥಾನಾಂತರಣ. ಅಂದ್ರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ ಬಾಷ್ಪ ವಿಸರ್ಜನೆ. ಈ ಬಾಷ್ಪ ವಿಸರ್ಜನೆ ಮೂಲಕ ಸಸ್ಯ ದೇಹದಲ್ಲಿ ಹೆಚ್ಚಾಗಿರ್ತಕ್ಕಂಥ ನೀರನ್ನು ಹೊರಹಾಕುತ್ತವೆ. ನೆಕ್ಸ್ಟ್ ಏನದ ಅಂತಾರೆ ಸಸ್ಯಗಳಲ್ಲಿ ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳ ಹೀರುವಿಕೆ ಮತ್ತು ಮೇಲ್ಮುಖ ಚಲನೆಗೆ ಸಹಾಯ ಮಾಡುವ ಪ್ರಕ್ರಿಯೆ. ಯಾವಾಗ ಏನದ ಅಂತಾರೆ ಸಸ್ಯಗಳ ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಅದರಲ್ಲಿ ಕರಗಿರುವ ಲವಣಗಳನ್ನು ಹೀರುವಿಕೆ ಮತ್ತು ಮೇಲ್ಮುಖ ಚಲನೆಗೆ ಸಹಾಯ ಮಾಡ್ತಕ್ಕಂಥ ಪ್ರಕ್ರಿಯೆ ಉಸಿರಾಟ, ಬಾಷ್ಪ ವಿಸರ್ಜನೆ, ದ್ಯುತಿ ಸಂಶ್ಲೇಷಣೆ, ವಸ್ತು ಸ್ಥಾನಾಂತರಣ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ಅಂತಾರೆ ಬಾಷ್ಪ ವಿಸರ್ಜನೆ.
ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳು.